ನಮಸ್ಕಾರ ವೀಕ್ಷಕರೇ, ನೈಟ್ ಎಡಿಷನ್ಗೆ ಸ್ವಾಗತ. ನಾನು ಕಾರ್ತೀಕ. ಮೊದಲಿಗೆ ಹೆಡ್ಲೈನ್ಸ್. ಪಂಜಾಬ್ ಗಡಿಯಲ್ಲಿ ಮತ್ತೊಬ್ಬ ಪಾಕ್ ಪ್ರಜೆ ಬಂಧನ. High I hate my army ಎಂದ ಪಾಕ್ ಬಾಲಕ ಯಾರು? ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಡಿ ಎಂದ ಓವೈಸಿ. ಬೆಣ್ಣೆನಗರಿಯ ಹೋಟೆಲ್ ಎದುರು ಹರಿದ ರಕ್ತ. ದಾವಣಗೆರೆಯ ಕುಖ್ಯಾತ ರೌಡಿಯ ಬರ್ಬರ ಹತ್ಯೆ. ಮುಖಕ್ಕೆ ಸ್ಪ್ರೇ ಹೊಡೆದು ರೌಡಿ ಸಂತೋಷ್ ಕುಮಾರ್ ಕೊಲೆ. ಮಾಜಿ ಶಾಸಕರ ಪುತ್ರನಿಂದ ಅಪಘಾತ. ಜೀವ ಜೀವ ಕಳೆದುಕೊಂಡ ಒಂದೇ ಕುಟುಂಬದ ಮೂವರು. ಬೆಳಗಾವಿ ಬೈಲಹೊಂಗಲ ಹೆದ್ದಾರಿಯಲ್ಲಿ ಭೀಕರ ಘಟನೆ. ಬಿರು ಬೇಸಿಗೆಯಲ್ಲಿ ತಂಪಾದ ಮಾಹಿತಿ ನೀಡಿದ ಹವಾಮಾನ ಇಲಾಖೆ. ಈ ಬಾರಿ ಬೀಳಲಿದೆ ಭರ್ಜರಿ ಮಳೆ. ರೈತರ ಮುಖದಲ್ಲಿ ಮೂಡಿದ ಮಂದಹಾಸ. ವೆಬ್ಸೈಟ್ನಲ್ಲಿ ಕಂಡಿದ್ದು ಇಪ್ಪತ್ತೈದು, ಅಸಲಿ ಮಾರ್ಕ್ಸ್ ಎಪ್ಪತ್ತೈದು. ರಿಸಲ್ಟ್ ನೋಡಿ ಎಸ್ಎಸ್ಎಲ್ಸಿ ಸ್ಟೂಡೆಂಟ್ ಶಾಕ್. ಪರೀಕ್ಷಾ ಮಂಡಳಿಯ ಎಡವಟ್ಟಿಗೆ ಬಸವಳಿದ ಕುಟುಂಬ. ಪಂಜಾಬ್ನ ಗುರುದಾಸ್ಪುರ್ ಗಡಿ ಬಳಿಯ ಅಕ್ರಮವಾಗಿ ಗಡಿ ನುಸುಳಲು ಯತ್ನಿಸಿದ ಪಾಕಿಸ್ತಾನಿ ಪ್ರಜೆಯನ್ನ ಬಂಧಿಸಿದೆ. ರಾಜಸ್ಥಾನದಲ್ಲಿ ಪಾಕ್ನ ರೇಂಜರ್ ಬಂಧನದ ಬೆನ್ನಲ್ಲೇ ಪಂಜಾಬ್ನಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ಬಂಧಿಸಲಾಗಿದೆ. ಹುಸೈನ್ ಮೊಹಮ್ಮದ್ ಅಜ್ಮಲ್ ಎಂಬಾತನನ್ನು ಬಿಎಸ್ಎಫ್ ಯೋಧರು ಬಂಧಿಸಿದ್ದು, ಪಾಕ್ ಪ್ರಜೆಯನ್ನು ಪಂಜಾಬ್ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಎರಡು ದಿನಗಳ ಕಾಲ ಪಾಕ್ ಪ್ರಜೆಯನ್ನ ರಿಮ್ಯಾಂಡ್ಗೆ ಕಳುಹಿಸಲಾಗಿದ್ದು, ಪೊಲೀಸರು ವಿಚಾರಣೆಯನ್ನ ನಡೆಸಿದ್ದಾರೆ. ಖ್ಯಾತ ಗಾಯಕ ಅದ್ನಾನ್ ಸಮಿ ಪಾಕಿಸ್ತಾನಿ ಯುವಕರು ತಮ್ಮ ಸೇನೆಯ ಬಗ್ಗೆ ಯಾವ ರೀತಿಯ ಹೇಸಿಗೆ ಭಾವನೆ ಇಟ್ಟುಕೊಂಡಿದ್ದಾರೆ ಎಂದು ತಮ್ಮ ಟ್ವಿಟರ್ನಲ್ಲಿ ಹೇಳಿಕೊಂಡಿದ್ದಾರೆ. ಮೂಲತಃ ಪಾಕಿಸ್ತಾನದವರಾದ ಅದ್ನಾನ್ ಸಮಿ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತೀಯ ಪೌರತ್ವವನ್ನು ಪಡೆದಿದ್ದರು. ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನು ಹಾಕಿಕೊಂಡಿರುವ ಅದ್ನಾನ್ ಸಮಿ, ಅಜರ್ಬೈಜನ್ ಚಾ ಬಾಕುವಿನ ಬೀದಿಯಲ್ಲಿ ಇತ್ತೀಚೆಗೆ ಒಬ್ಬ ಪಾಕಿಸ್ತಾನಿ ಹುಡುಗನ ಜೊತೆ ವಾಕಿಂಗ್ ಹೊರಟಿದ್ದ. ಈ ವೇಳೆ ಆತನ ಹೇ ಆತ ಹೇಳಿದ, ನೀವು ನಿಜಕ್ಕೂ ಲಕ್ಕಿ, ನೀವು ಪಾಕಿಸ್ತಾನ ತೊರೆದು ಹೋದಿರಿ ಮತ್ತು ಭಾರತೀಯ ಪೌರತ್ವ ಪಡೆದಿರಿ. ನಾವು ಕೂಡ ಪೌರತ್ವ ಬದಲಾಯಿಸಿಕೊಳ್ಳಲು ಬಯಸುತ್ತಿದ್ದೇವೆ. We hate our army, ನಮ್ಮ ದೇಶವನ್ನು ಅಸಲಿಗೆ ಧ್ವಂಸ ಮಾಡಿದ್ದೇ ಸೇನೆ ಎಂದು ಹೇಳಿದರು ಎಂದು ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ.
ನಮ್ಮ ದೇಶದ ನಾಗರಿಕರನ್ನ ಕೊಲ್ಲುವ ಮೊದಲು ಪಾಕಿಸ್ತಾನ ನೂರು ಬಾರಿ ಯೋಚನೆ ಮಾಡಬೇಕು, ಹಾಗೆ ಬುದ್ಧಿ ಕಲಿಸಬೇಕು ಎಂದು ಎಐಎಂಐಎ ಮುಖ್ಯಸ್ಥ ಹಾಗೂ ಸಂಸದ ಅಸಾವುದ್ದೀನ್ ಓವೈಸಿ ಹೇಳಿದ್ದಾರೆ. ನಮಗೆ ಭರವಸೆ ಇದೆ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪಾಕಿಸ್ತಾನದಂಥ ಫೇಲ್ಡ್ ದೇಶದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಾರೆ. ಅವರು ನಮ್ಮ ಭೂಮಿಯ ಮೇಲೆ ಕಾಲಿಡಲು ಹಾಗೂ ನಮ್ಮ ಜನರನ್ನ ಹತ್ಯೆ ಮಾಡಲು ಸಾವಿರ ಬಾರಿ ಯೋಚನೆ ಮಾಡಬೇಕು, ಹಾಗೆ ಪಾಠ ಕಲಿಸುತ್ತಾರೆ ಎಂದು ನಂಬಿದ್ದೇವೆ ಎಂದು ಹೇಳಿದ್ದಾರೆ.
फेल स्टेट के खिलाफ वो एक मौसर कार्रवाई करेंगे, ऐसा इकदाम करेंगे कि दोबारा पाकिस्तान सौ मरतबा सोचेगा। हम उम्मीद करते हैं कि देश के प्रधानमंत्री पाकिस्तान से आए हुए आतंकवादी और पाकिस्तान जैसे एक फेल स्टेट के खिलाफ वो एक मौसर कार्रवाई करेंगे, ऐसा इकदाम करेंगे कि दोबारा पाकिस्तान सौ मरतबा सोचेगा।
ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್, ಭಾರತದ ಮೋಸ್ಟ್ ವಾಂಟೆಡ್ ಉಗ್ರನ ರಾಜಕೀಯ ಪಕ್ಷ ಮತ್ತೆ ಮುನ್ನೆಲೆಗೆ ಬಂದಿದೆ. ಬ್ಯಾನ್ ಆದ ಜಮಾತ್ ಉದ್ ದಾವಾ ಈಗ ಪಾಕಿಸ್ತಾನ್ ಮರ್ಕಾಜಿ ಮುಸ್ಲಿಂ ಲೀಗ್ ಆಗಿ ಪರಿವರ್ತನೆಗೊಂಡಿದೆ. ಹಫೀಜ್ ಸಯೀದ್ ಚೇಲಾಗಳು ಲಾಹೋರ್ನಲ್ಲಿ ಭಾರತ ವಿರೋಧಿ ಅಲಿಯನ್ನ ನಡೆಸಿದ್ದಾರೆ. ಹಫೀಜ್ ಸಯೀದ್ನನ್ನ ಜೈಲಿನಿಂದ ಬಿಡುಗಡೆ ಮಾಡಬೇಕು ಎಂದು ಘೋಷಣೆ ಕೂಗಿದ್ದಾರೆ. ಹಫೀಜ್ ಸಯೀದ್ನನ್ನು ಬಂಧಿಸು ಬಂಧಿಸಿದ್ದೇವೆ ಎಂದು ನಾಟಕವಾಡುತ್ತಿರುವ ಪಾಕಿಸ್ತಾನ ಅವನಿಗೆ ನಾಲ್ಕು ಪಟ್ಟು ಸೆಕ್ಯೂರಿಟಿ ಹೆಚ್ಚಿಸಿ ಭದ್ರವಾಗಿ ಕರಾಚಿಯಲ್ಲಿಟ್ಟಿದೆ.
चुप रहे। सुन, अगर तू पानी बंद करेगा इंशाअल्लाह हम तेरी सांस बंद करेंगे, इन दरियाओं में फिर खून बहेगा। तुम पाकिस्तान के पानी को रोकोगे? पाकिस्तान की ज़राअत सनत का खात्मा करके, पाकिस्तान की मईशत तबाह करके, सी पैक के मंसूबे नाकाम।
ಪ್ರವಾಸಿಗರಿಗೆ ಭದ್ರತೆ ಒದಗಿಸಿ ಎಂದು ಪಿಐಎಲ್ ಸಲ್ಲಿಸಿದವರಿಗೆ ತರಾಟೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಅರ್ಜಿದಾರರಿಗೆ ಛೀಮಾರಿ ಹಾಕಿದ ಸುಪ್ರೀಂ ನ್ಯಾಯಮೂರ್ತಿಗಳು ಈ ರೀತಿಯ ಅರ್ಜಿಯನ್ನು ಕೋರ್ಟ್ಗೆ ಮತ್ತೆ ಸಲ್ಲಿಸಬೇಡಿ, ನಿಮಗೇನಾದರೂ ಜವಾಬ್ದಾರಿ ಸೂಕ್ಷ್ಮತೆಯ ಅರಿವು ಇದೆಯಾ? ಅರ್ಜಿ ಸಲ್ಲಿಸುವ ನಿಮ್ಮ ಉದ್ದೇಶವೇನು ಅಂತಾದರೂ ಗೊತ್ತಿದೆಯಾ? ನಿಮಗೆ ನಾಗರಿಕ ಜವಾಬ್ದಾರಿ ಎಂಬುದೇನಾದರೂ ಇದೆಯಾ? ಅರ್ಜಿದಾರರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದೆ ಸುಪ್ರೀಂ ಕೋರ್ಟ್. ಅಮರನಾಥ್ ಯಾತ್ರಿಕರಿಗೆ ಸೆಕ್ಯೂರಿಟಿ ಕಲ್ಪಿಸಬೇಕು ಎಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ಕೋಟೀಶ್ವರ್ ಅರ್ಜಿದಾರರಿಗೆ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಈ ಹಿಂದೆ ಪಹಲ್ಗಾಮ್ ದಾಳಿಯ ತನಿಖೆಯಾಗಬೇಕು ಎಂದು ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆಗಲೂ ಸುಪ್ರೀಂ ಕೋರ್ಟ್ ಇದೇ ರೀತಿ ತರಾಟೆಗೆ ತೆಗೆದುಕೊಂಡಿತ್ತು. ಸದ್ಯ ಈ ವಿಚಾರದಲ್ಲಿಯೂ ಕೂಡ ಅರ್ಜಿದಾರರಿಗೆ ಛೀಮಾರಿ ಹಾಕಿ ಅರ್ಜಿ ವಜಾಗೊಳಿಸಿದೆ.
ಜಮ್ಮು ಕಾಶ್ಮೀರದ ಎಕ್ಸ್ ಸ್ಲೀಪರ್ ಸೆಲ್ ಸದಸ್ಯ ಪಹಲ್ಗಾಮ್ ದಾಳಿಯ ಬಗ್ಗೆ ಸ್ಫೋಟಕ ಮಾಹಿತಿಯೊಂದನ್ನು ಬಿಚ್ಚಿಟ್ಟಿದ್ದಾನೆ. ಸ್ಥಳೀಯರ ಸಹಾಯವಿಲ್ಲದೆ ಇಂಥದ್ದೊಂದು ದಾಳಿ ನಡೆಯಲು ಸಾಧ್ಯವೇ ಇಲ್ಲ ಎಂದು ಆತ ಹೇಳಿದ್ದಾನೆ. ರಾಷ್ಟ್ರೀಯ ಮಾಧ್ಯಮದೊಂದಿಗೆ ಮಾತನಾಡಿದ ಎಕ್ಸ್ ಸ್ಲೀಪರ್ ಸೆಲ್, ಐದರಿಂದ ಆರು ಜನ ಸ್ಥಳೀಯರು ಲಷ್ಕರ್ ಇ ತೋಯ್ಬಾ ಜೊತೆ ಇಂದಿಗೂ ಸಂಪರ್ಕದಲ್ಲಿದ್ದಾರೆ. ಅವರನ್ನು ಎರಡು ತಿಂಗಳ ಹಿಂದೆಯೇ ಸಂಪರ್ಕ ಮಾಡಲಾಗಿತ್ತು. ಈ ಒಂದು ಕೃತ್ಯ ಪೂರ್ವ ನಿಯೋಜಿತವಾಗಿದೆ, ಪಕ್ಕಾ ಪ್ಲಾನ್ ಮಾಡಿಕೊಂಡು ನಡೆದ ಕೃತ್ಯ ಎಂದು ಹೇಳಿದ್ದಾನೆ. ಭಾರತವನ್ನು ಮತ್ತೆ ಗುರಿಯಾಗಿಸಿಕೊಂಡಿದೆ ಪಾಕ್ ಸೈಬರ್. ಭಾರತದ ಡಿಫೆನ್ಸ್ ವೆಬ್ಸೈಟ್ ಹ್ಯಾಕ್ಗೆ ಮತ್ತೊಮ್ಮೆ ಪ್ರಯತ್ನ ಮಾಡಿದೆ. ವೆಬ್ಸೈಟ್ ಹ್ಯಾಕ್ ಮಾಡಿರುವ ಪಾಕ್ ಮೂಲದ ಸೈಬರ್ ಗ್ರೂಪ್ ರಕ್ಷಣಾ ಇಲಾಖೆಗೆ ಸಂಬಂಧಿಸಿದ ಸೂಕ್ಷ್ಮ ಮಾಹಿತಿ ಕದ್ದಿರುವುದಾಗಿ ಹೇಳಿಕೊಂಡಿದೆ. ಪಾಕಿಸ್ತಾನ್ ಸೈಬರ್ ಫೋರ್ಸ್ ಎಂಬ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದು, ಲಾಗಿನ್ ಕ್ರೆಡೆನ್ಷಿಯಲ್ ಸಮೇತ ಹ್ಯಾಕ್ ಮಾಡಿರುವುದಾಗಿ ಹೇಳಿದೆ. ಮಿಲಿಟರಿ ಇಂಜಿನಿಯರಿಂಗ್ ಸರ್ವಿಸ್ ವೆಹಿಕಲ್ ನಿಗಮ ಲಿಮಿಟೆಡ್ ಸೇರಿ ಹಲವು ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡಿರುವುದಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಆದರೆ ಭಾರತದ ಸೈಬರ್ ಸೆಕ್ಯೂರಿಟಿ ಎಕ್ಸ್ಪರ್ಟ್ಗಳು ಹೇಳುತ್ತಿರುವುದು ಬೇರೆ. ಇಂತಹ ಎಲ್ಲಾ ದಾಳಿಗಳ ಮೇಲೆ ನಾವು ತೀವ್ರ ನಿಗಾ ಇಟ್ಟಿದ್ದೇವೆ. ಇದು ಪಾಕ್ ಜೊತೆ ಕೈ ಜೋಡಿಸಿದವರ ಬೆದರಿಕೆಯ ಒಂದು ತಂತ್ರ ಎಂದು ಸೈಬರ್ ಗ್ರೂಪ್ ಟ್ವೀಟ್ಗೆ ಸೈಬರ್ ಸೆಕ್ಯೂರಿಟಿಯಿಂದ ಸ್ಪಷ್ಟನೆಯನ್ನು ಬಂದಿದೆ. ಭಾರತೀಯರನ್ನು ಪಾಕಿಸ್ತಾನದ ಮಹಿಳೆಯರು ಮದುವೆಯಾಗುತ್ತಿರುವ ವಿಚಾರವನ್ನು ಬೇಹುಗಾರಿಕೆ ಎಂದು ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಬಸವರಾಜ ಹೊರಟ್ಟಿ, ಇಲ್ಲಿಯವರೆಗೂ ಮದುವೆಯಾಗೋರ ಶೇಕಡ ತೊಂಬತ್ತರಷ್ಟು ಉದ್ದೇಶವೇ ಬೇರೆಯಾಗಿರುತ್ತೆ. ಈ ದೇಶವನ್ನು ಏನಾದರೂ ಮಾಡಬೇಕು ಎನ್ನುವ ವಿಚಾರದಿಂದಲೇ ಬರ್ತಾರೆ. ಅವರಿಗೆ ತಮ್ಮದೇ ಆದ ನೆಟ್ವರ್ಕ್ ಇದೆ. ನಮ್ಮ ದೇಶದಲ್ಲಿ ಹೆಣ್ಣು ಸಿಗಲ್ವಾ? ಅಲ್ಲಿ ಅಲ್ಲಿರುವವರನ್ನ ಏಕೆ ಮದುವೆಯಾಗಬೇಕು? ತೊಂಬತ್ತು ಪರ್ಸೆಂಟ್ನಷ್ಟು ಅವರಿಂದ ಬೇಹುಗಾರಿಕೆಯೇ ನಡೆಯುತ್ತೆ ಎಂದು ಹೇಳಿದ್ದಾರೆ.
ಯಾರು ಹೆಣ್ಣು ಸಿಗುದಿಲ್ಲ, ನಮ್ಮ ದೇಶದಾಗ ಗಂಡು ಸಿಗುದಿಲ್ಲ, ಅಲ್ಲಿ ಅವ್ರನ್ನ ಯಾಕೆ ಮಾಡ್ಕೋಬೇಕು? ಈ ವ್ಯವಸ್ಥೆ ಏನೈತಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮದುವೆ ಮಾಡ್ಕೊಂಡು ಹೋಗೋರು ಬರೋರು ಬೇರೆ ಇಂಟೆನ್ಷನ್ ಮಾಡಿ ನೈಂಟಿ ಪರ್ಸೆಂಟ್ ಇಂಟೆನ್ಷನ್ ಇರ್ತಾರೆ.
ಅಂದ್ರೆ ಅದ್ರ ಹಿಂದೇನೋ ಉದ್ದೇಶ.
ದೇಶವನ್ನು ಇದನ್ನು ಮಾಡ್ಬೇಕನ್ನೋರ ಜಾಸ್ತಿ ಬರ್ತದೆ. ಯಾಕೆ ಇಲ್ಲಿ ಯಾಕೆ ಬರ್ತಾರೆ ಅವ್ರು? ಏನು ಬರ್ಬೇಕಾದ್ರೆ ಏನೋ ಒಂದು ವಿಚಾರ, ಅವ್ರದ್ದೊಂದು ನೆಟ್ವರ್ಕ್ ಐತಿ, ಆ ನೆಟ್ವರ್ಕ್ ತೊಗೊಂಡು ಬರ್ತಾರೆ ಅವ್ರು. ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಏನಾದ್ರು ಇರ್ಬೋದು. ಬಟ್ ಯಾಕಪ್ಪ ನಮ್ಮ ದೇಶದಾಗ ಯಾರು ಹೆಣ್ಣು ಸಿಗುದಿಲ್ಲ, ನಮ್ಮ ದೇಶದಾಗ ಗಂಡು ಸಿಗುದಿಲ್ಲ, ಅಲ್ಲಿ ಅವ್ರನ್ನ ಯಾಕೆ ಮಾಡ್ಕೋಬೇಕು? ಈ ವ್ಯವಸ್ಥೆ ಏನೈತಲ್ಲ, ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಅದ್ರ ಹಿಂದೇನೋ ಉದ್ದೇಶ.
ಪರಿಶಿಷ್ಟ ಜಾತಿಗಳ ದಶಕಗಳ ಕನಸಾಗಿದ್ದ ಒಳ ಮೀಸಲಾತಿ ಜಾರಿಗೆ ಕೊನೆಗೂ ಮುಹೂರ್ತ ಫಿಕ್ಸ್ ಆಗಿದೆ. ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಲು ಇಂದಿನಿಂದ ದತ್ತಾಂಶ ಸಂಗ್ರಹಣೆಗೆ ಮುಂದಾಗಿದೆ. ಐವತ್ತೊಂಬತ್ತು ಸಾವಿರ ಶಿಕ್ಷಕರು ಮನೆ ಮನೆಗೆ ತೆರಳಿ ಸಮೀಕ್ಷೆಯನ್ನ ಆರಂಭಿಸಿದ್ದಾರೆ. ಹಾಗಾದರೆ ಒಳ ಮೀಸಲಾತಿ ಸಮೀಕ್ಷೆ ಹೇಗೆ ನಡೆಯುತ್ತೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಸರ್ಕಾರದಿಂದ ದಿಟ್ಟ ಹೆಜ್ಜೆ, ಒಳ ಮೀಸಲಾತಿ ಸಮೀಕ್ಷೆ ಶುರು. ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿಗೆ ಒತ್ತು. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆಗಾಗಿ ಇಂದಿನಿಂದ ಮನೆ ಮನೆ ಸಮೀಕ್ಷೆ ಶುರುವಾಗಿದೆ. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಸಮೀಕ್ಷೆ ಆರಂಭಿಸಿದೆ. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಲು ದತ್ತಾಂಶ ಸಂಗ್ರಹಣೆ ಅವಶ್ಯಕವಾಗಿರುವುದರಿಂದ ಇಂದಿನಿಂದ ಮೂರು ಹಂತಗಳಲ್ಲಿ ಗಣತಿ ಕಾರ್ಯ ಆರಂಭವಾಗಿದೆ. ಆಯೋಗ ಈಗಾಗಲೇ ಮಧ್ಯಂತರ ವರದಿಯನ್ನು ಸಹ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಆದರೆ ಸರ್ಕಾರಕ್ಕೆ ಸಲ್ಲಿಕೆಯಾದ ಮಧ್ಯಂತರ ವರದಿಯಲ್ಲಿ ನೂರ ಒಂದು ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡಲು ನಿರ್ದಿಷ್ಟವಾದ ಅಂಕಿಅಂಶಗಳು ದಾಖಲಾಗಿಲ್ಲ. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಎಡ ಮತ್ತು ಬಲ ಸಮುದಾಯ ಬರೆಸಿದೆ. ಹೀಗಾಗಿ ನಿರ್ದಿಷ್ಟವಾಗಿ ಯಾರು ಎಡ ಮತ್ತು ಬಲ ಸಮುದಾಯಕ್ಕೆ ಸೇರಿದವರು ಅಂತ ತಿಳಿಯುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಮನೆ ಮನೆಗೂ ತೆರಳಿ ದತ್ತಾಂಶ ಸಂಗ್ರಹಣೆಗೆ ಮುಂದಾಗಿದೆ.
ಸೊ ಈ ನೂರ ಒಂದು ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕಾದ್ರೆ ನಿರ್ದಿಷ್ಟವಾದಂಥ ಅಂಕಿಅಂಶಗಳು ಬೇಕಾಗ್ತದೆ. ಜಾತಿಗೆ ನಿರ್ದಿಷ್ಟವಾದಂಥ ಅಂಕಿಅಂಶಗಳು ಬೇಕಾಗ್ತದೆ. ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರ ಆಯೋಗದವರು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು, ಅಂದರೆ ಸಿದ್ಧತೆಗಳು ಅಂದರೆ ತರಬೇತಿ ಕೊಡ್ತಕ್ಕಂಥದ್ದು.
ಹಾಗಾದರೆ ಒಳ ಮೀಸಲಾತಿ ಸಮೀಕ್ಷೆ ಹೇಗೆ ನಡೆಯುತ್ತೆ ಅಂತ ನೋಡೋದಾದ್ರೆ, ಮೊಬೈಲ್ ಆ್ಯಪ್ ಬಳಸಿ ಒಳ ಮೀಸಲಾತಿ ಸಮೀಕ್ಷೆ ನಡೀತಿದೆ. ಪ್ರತಿ ಕುಟುಂಬದ ಮಾಹಿತಿ ಈ ಆ್ಯಪ್ನಲ್ಲಿ ದಾಖಲಾಗುತ್ತೆ. ಆಧಾರ್ ಸಂಖ್ಯೆ, ರೇಷನ್ ಕಾರ್ಡ್ ಸಂಖ್ಯೆ ನಮೂದಿಸಬೇಕು. ಕುಟುಂಬದ ಮುಖ್ಯಸ್ಥರನ್ನಾಗಿ ಪುರುಷರನ್ನೇ ಆಯ್ಕೆ ಮಾಡಬೇಕು. ತಂದೆ ನಿಧನರಾಗಿದ್ದರೆ ಮಹಿಳೆ ಕುಟುಂಬದ ಮುಖ್ಯಸ್ಥೆ ಅಂತ ಕರೆಸಿಕೊಳ್ತಾರೆ. ಪ್ರತಿ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ನಡೆಯಲಿದೆ. ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ಈ ಸಮೀಕ್ಷೆ ಸೀಮಿತವಾಗಿದೆ. ಪರಿಶಿಷ್ಟ ಜಾತಿ ಅಲ್ಲ ಅಂದ್ರೆ ನಾನ್ ಎಸ್ ಸಿ ಅಂತ ದಾಖಲಿಸಬೇಕು. ಅಂತರ್ಜಾತಿ ವಿಚಾರದಲ್ಲಿ ಸ್ಪಷ್ಟನೆ ನೀಡಿರುವ ಸಮಿತಿ ಗಂಡ ಎಸ್ ಸಿ, ಹೆಂಡತಿ ಬೇರೆ ಜಾತಿಯಾಗಿದ್ದರೆ ಪತ್ನಿ ಎಸ್ ಸಿಗೆ ಸೇರಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದೆ. ಗಂಡ ಬೇರೆ ಜಾತಿ, ಪತ್ನಿ ಎಸ್ ಸಿ ಆಗಿದ್ದರೆ ಪತ್ನಿ ಎಸ್ ಸಿ ಜಾತಿಗೆ ಸೇರ್ತಾರೆ. ಗಂಡ ಬೇರೆ ಜಾತಿಯಾಗಿ ಪತ್ನಿ ಎಸ್ ಸಿ ಆಗಿದ್ದಾಗ ಮಕ್ಕಳು ತಂದೆಯ ಜಾತಿಗೆ ಸೇರೋಕೆ ಅರ್ಹರಾಗಿರುತ್ತಾರೆ. ಎಸ್ ಸಿ ಸಮುದಾಯದಿಂದ ಬೇರೆ ಧರ್ಮಕ್ಕೆ ಹೋಗಿದ್ರೂ ಅವರನ್ನ ಎಸ್ ಸಿ ಎಂದೇ ಪರಿಗಣನೆ ಮಾಡಿ ಸಮೀಕ್ಷೆ ನಡೆಯಲಿದೆ.
ನಲವತ್ತೆರಡು ಅಂಶಗಳಿಟ್ಟು ಆಪ್ ಡೆವಲಪ್ ಮಾಡಿ ಯಾರು ಮಿಸ್ ಆಗಬಾರ್ದು ಅಂತೇಳಿ, ಇದರ ದುರುಪಯೋಗನೂ ಮಾಡಬಾರ್ದು, ಸುಳ್ಳು ಹೇಳಬಾರ್ದು ಅಂತೇಳಿ ಯಾರು ಹೇಳಿದ್ರು ಅದು ಏನೂ ನಡೆಯೋದಿಲ್ಲ. ಅರವತ್ತೈದು ಸಾವಿರ ಜನ ಮಾಡಿ ಜಿಲ್ಲಾಧಿಕಾರಿಗಳು, ಸಿ ಇ ಒಗಳು, ಪಂಚಾಯತ್ ಮಟ್ಟದಲ್ಲಿ ಬೂತ್ಗಳನ್ನು ತಯಾರು ಮಾಡಿ ನಿರ್ದಿಷ್ಟವಾದಂಥ ಕಾರ್ಯಕ್ರಮ ಕೊಟ್ಟಿದ್ದೇವೆ.
ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಲು ಆಯೋಗ ಸಮೀಕ್ಷೆ ನಡೆಸುತ್ತಿರೋದಕ್ಕೆ ಬಿಜೆಪಿ ನಾಯಕರು ಸಹ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕತ್ವ ಗೊಂದಲ ಸೃಷ್ಟಿಸುತ್ತೆ, ಅದಕ್ಕೆ ತೆರೆ ಎಳೆಯೋಕೆ ಇದೀಗ ಒಳ ಮೀಸಲಾತಿ ಹೆಸರಿನಲ್ಲಿ ಜಾತಿ ಗಣತಿ ಮಾಡ್ತಿದೆ ಅಂತ ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ.
ಎಸ್ ಸಿಗಳಿಗೆ ಮಾತ್ರ ಮಾಡಲಿ. ನಾನು ಅದನ್ನು ತಪ್ಪು ಅಂತ ಹೇಳಲ್ಲ, ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ಜಾತಿ ಗಣತಿ ಅಲ್ಲ.
ಇದು ಸರ್ವೆ, ಸೋಶಿಯೋ ಎಕನಾಮಿಕ್ಸ್ ಸಮೀಕ್ಷೆ ಅಲ್ವಾ? ಇದನ್ನ ಮಾಡಲಿ, ಮಾಡಿ ಸರಿಯಾಗಿ ಅವರಿಗೆ ನ್ಯಾಯ ಕೊಡೋದಾದ್ರೆ ಮಾಡಲಿ. ನಾನು ನಿಮ್ಮನ್ನು ಪ್ರಶ್ನೆ ಮಾಡೋದು ಒಂದೇ, ಸಾವಿರದ ಎರಡು ಸಾವಿರದ ಹನ್ನೊಂದರಲ್ಲಿ ಸೆನ್ಸಸ್ ಆಗಿದೆ, ಅದೇ ಅಂಕಿ ಅಂಶಗಳ ಮೇಲೇನೆ ಇವತ್ತು ಸರ್ಕಾರ ನಡೀತಾ ಇರೋದು.
ಪರಿಶಿಷ್ಟ ಜಾತಿಗಳಲ್ಲಿ ನೂರ ಒಂದು ಉಪಗುಂಪುಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಲು ಸರ್ಕಾರ ಇದೀಗ ನಿಖರವಾದ ದತ್ತಾಂಶ ಸಂಗ್ರಹಣೆಗೆ ಮುಂದಾಗಿದೆ. ಮೂರು ಹಂತದಲ್ಲಿ ನಡೆಯಲಿರುವ ಸಮೀಕ್ಷೆ ನಂತರ ಸರ್ಕಾರ ಮೀಸಲಾತಿ ಪ್ರಮಾಣವನ್ನು ಘೋಷಣೆ ಮಾಡಲಿದೆ. ಹೀಗಾಗಿ ದಶಕಗಳ ಬೇಡಿಕೆಯಾಗಿದ್ದ ಒಳ ಮೀಸಲಾತಿ ಹಂಚಿಕೆ ವಿವಾದ ಈಗ ಬಗೆಹರಿಯುವ ಲಕ್ಷಣಗಳು ಕಾಣ್ತಿರೋದು ನಿಜಕ್ಕೂ ವಿಶೇಷ. Veeresh Dani, political bureau, Guarantee News.
ದಾವಣಗೆರೆಯ ಕುಖ್ಯಾತ ರೌಡಿ ಸಂತೋಷ್ ಕುಮಾರ್ ಅಲಿಯಾಸ್ ಕಣುವ ಭೀಕರವಾಗಿ ಹತ್ಯೆಯಾಗಿದ್ದಾನೆ. ನಗರದ ಸೋಮೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಂಭಾಗದಲ್ಲಿ ಕೊಲೆ ನಡೆದಿದ್ದು, ದುಷ್ಕರ್ಮಿಗಳು ಕಣುಮಾನನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಮಾಡಿಕೊಂಡಿದ್ದ ರೌಡಿ ಶೀಟರ್ ಕಣುಮನನ್ನು ಆಟೋದಲ್ಲಿ ಬಂದ ಏಳರಿಂದ ಎಂಟು ಜನ ದುಷ್ಕರ್ಮಿಗಳು ಮುಖಕ್ಕೆ ಸ್ಪ್ರೇ ಹೊಡೆದು ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಇನ್ನು ಈ ಕೊಲೆಯ ಬಗ್ಗೆ ಮಾತನಾಡಿದ ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್, ಹಳೆ ದ್ವೇಷದ ಹಿನ್ನೆಲೆ ಈ ಒಂದು ಕೊಲೆ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಹತ್ಯೆಯಾದ ಸಂತೋಷ್ ಮೇಲೆ ನಾಲ್ಕೈದು ಕೇಸ್ಗಳು ಇದ್ದವು. ಹತ್ಯೆಗೆ ನಿಖರ ಕಾರಣವೇನು ಎಂಬುದು ತಿಳಿದು ಬಂದಿಲ್ಲ ಎಂದು ಹೇಳಿದ್ದಾರೆ.
ಸುಮಾರು ಐದೂವರೆ ಗಂಟೆಯಲ್ಲಿ ಸಂತೋಷ್ ಕುಮಾರ್ ಆಲಿಯಾಸ್ ಕಣಮ ಸಂತೋಷ್ ಇವರಿಗೆ ಯಾರೋ ಸುಮಾರು ಏಳರಿಂದ ಎಂಟು ಜನ ಅಪರಿಚಿತ ಅಪರಿಚಿತರು ಬಂದು ಅವ್ರ ಮೇಲೆ ಮಚ್ಚಿನಿಂದ ದಾಳಿ ಮಾಡಿ ಕೊಲೆಯನ್ನ ಮಾಡಿರ್ತಾರೆ. ಈಗ ಸ್ಥಾನ ನಾನು ಸ್ಥಳಕ್ಕೆ ಭೇಟಿ ಮಾಡಿದ್ದೀನಿ. ಯಾರು ಏನು ಅಂತ ನಾವೀಗಾಗಲೇ ಪರಿಶೀಲನೆ ಮಾಡಬೇಕಾಗಿದೆ. Delta C D S P city ಅವರ ನೇತೃತ್ವದಲ್ಲಿ ಈಗಾಗಲೇ ನಾನು ಒಂದು ನಾಲ್ಕು ತಂಡವನ್ನು ಯಾರು ಅದರಲ್ಲಿ ಆರೋಪಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಪರಿಶೀಲನೆ ಮಾಡಿ ಅವರನ್ನು ಸೆಕ್ಯೂರ್ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ.
ಸವದತ್ತಿ ಮಾಜಿ ಶಾಸಕ ಆರ್ ವಿ ಪಾಟೀಲರ ಪುತ್ರ ಅಪಘಾತ ಮಾಡಿ ಒಂದೇ ಕುಟುಂಬದ ಮೂವರ ಸಾವಿಗೆ ಕಾರಣರಾಗಿದ್ದಾರೆ. ಪಾಟೀಲರ ಪುತ್ರ ಕಿಯಾ ಕಾರ್ನಿಂದ ಬೆಳಗಾವಿಯಿಂದ ಬೈ ಬೈಲಹೊಂಗಲಕ್ಕೆ ಹೊರಟಿದ್ರು. ಓವರ್ಟೇಕ್ ಮಾಡಲು ಹೋಗಿ ಎದುರಿಗೆ ಬರುತ್ತಿದ್ದ ಆಲ್ಟೋ ಕಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಒಂದೇ ಕುಟುಂಬದ ಮೂವರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಅಲ್ ಅಲ್ವೇ ಅಲ್ಲದೆ ಕಾರಿನಲ್ಲಿದ್ದ ಆಯೂಮ್ ಅವರ ಪತ್ನಿ ಹಾಗೂ ಮಗು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಬೈಲಹೊಂಗಲ ಬೆಳಗಾವಿ ಸಂಪರ್ಕಿಸುವ ಹೆದ್ದಾರಿಯಲ್ಲಿ ಈ ಒಂದು ಅಪಘಾತ ನಡೆದಿದೆ. ಇನ್ನು ಅಪಘಾತ ಮಾಡಿರುವ ಮಾಜಿ ಶಾಸಕರ ಪುತ್ರ ಸುಭಾಷ್ ಪಾಟೀಲ್ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಮೃತದೇಹಗಳನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನಿಸಿದ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಬೈಲಹೊಂಗಲದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಎಸ್ಎಸ್ಎಲ್ಸಿ ರಿಸಲ್ಟ್ಗಾಗಿ ಕಾಯುತ್ತಿದ್ದ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪರೀಕ್ಷಾ ಮಂಡಳಿ ಶಾಕ್ ನೀಡಿದೆ. ನಮ್ಮ ಫಲಿತಾಂಶ ಉತ್ತಮವಾಗಿ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ದ ವಿದ್ಯಾರ್ಥಿಗಳು ವೆಬ್ಸೈಟ್ನಲ್ಲಿ ಅಂಕ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಏನಿದು ತಪ್ಪು ಮಾರ್ಕ್ಸ್ ಕತೆ ಅಂತೀರಾ? ಬನ್ನಿ ನೋಡೋಣ.
ಎಸ್ಎಸ್ಎಲ್ಸಿ ರಿಸಲ್ಟ್ ನೋಡಿ ಶಾಕ್ ಆದ ಸ್ಟೂಡೆಂಟ್, ಮಾರ್ಕ್ಸ್ನಲ್ಲಿ ಎಡವಟ್ಟು ಮಾಡಿಕೊಂಡ ಬೋರ್ಡ್. ಎಸ್ಎಸ್ಎಲ್ಸಿ ಪರೀಕ್ಷೆ ಅಂದ್ರೆ ಅದೆಷ್ಟೋ ವಿದ್ಯಾರ್ಥಿಗಳ ಭವಿಷ್ಯದ ಮೊದಲ ಹೆಜ್ಜೆ. ಇಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಒಳ್ಳೆ ಕಾಲೇಜು ಸೇರ್ಬೇಕು ಅನ್ನೋದು ವಿದ್ಯಾರ್ಥಿಗಳ ಕನಸು. ಆದ್ರೆ ಈ ಬಾರಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಾದ ಎಡವಟ್ಟು ವಿದ್ಯಾರ್ಥಿಗಳನ್ನ ಬೆಚ್ಚಿ ಬೀಳಿಸಿದೆ. ಹೌದು, ಮೇ ಎರಡರಂದು ಎಸ್ಎಸ್ಎಲ್ಸಿ ಫಲಿತಾಂಶ ಹೊರಬಿದ್ದಿತ್ತು. ವಿದ್ಯಾರ್ಥಿಗಳು ತಮ್ಮ ತಮ್ಮ ರಿಸಲ್ಟ್ ನೋಡಲು ಕಾತುರರಾಗಿದ್ರು. ಆದ್ರೆ ಪರೀಕ್ಷಾ ಮಂಡಳಿಯ ವೆಬ್ಸೈಟ್ನಲ್ಲಿ ಆಗಿರುವ ಗೊಂದಲ ವಿದ್ಯಾರ್ಥಿಗಳ ನಿದ್ದೆಗೆಡಿಸಿದೆ. ಹೌದು, ಪರೀಕ್ಷಾ ಮಂಡಳಿಯ ವೆಬ್ಸೈಟ್ನಲ್ಲಿ ಬೇಕಾಬಿಟ್ಟಿ ಮಾರ್ಕ್ಸ್ ನಮೂದನೆ ಮಾಡಿದ್ದಾರೆ. ಕನ್ನಡ ಪರೀಕ್ಷೆಯಲ್ಲಿ ವಿದ್ಯಾರ್ಥಿ ಎಪ್ಪತ್ತೈದು ಅಂಕ ಪಡೆದುಕೊಂಡಿದ್ರೆ ಇಪ್ಪತ್ತೈದು ಅಂಕ ಎಂದು ಮುದ್ರಿಸಲಾಗಿದೆ. ಇದರಿಂದ ವಿದ್ಯಾರ್ಥಿನಿ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಕನ್ನಡದಲ್ಲೇ ಈ ಅಂಕ ಬಂದಿರೋದು ವಿದ್ಯಾರ್ಥಿನಿಗೆ ಇನ್ನಷ್ಟು ಬೇಸರ ತರಿಸಿದ್ದು ಪೋಷಕರಿಗೂ ಟೆನ್ಷನ್ ಹೆಚ್ಚಿಸಿದೆ.
ದಿನಾಂಕ ಎರಡನೇ ತಾರೀಕು ರಿಸಲ್ಟ್ ಬಂತು ಎಸ್ ಎಸ್ ಎಲ್ ಸಿದು. ಎಲ್ಲ ಸ ಎಲ್ಲ ಸಬ್ಜೆಕ್ಟಲ್ಲೂ ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕಗಳು ತಗೊಂಡಿದ್ದಾಳೆ. ಆದರೆ ಕನ್ನಡದಲ್ಲಿ ಮಾತ್ರ ಎಂಬತ್ತಕ್ಕೆ ಇಪ್ಪತ್ತೈದು ಅಂತ ಬಂದಿತ್ತು. ತಕ್ಷಣ ಮಗು, ಅಪ್ಪ ನಾನು ಅಷ್ಟು ಇದಾಗಿ ಬರೆದಿಲ್ಲ, ಚೆನ್ನಾಗಿ ಬರೆದಿದ್ದೀನಿ, ಡೌಟ್ ಇದೆ, ದಯವಿಟ್ಟು ಫೋಟೋ ಕಾಪಿ ತಗೊಳ್ಳಿ ಅಂತ ಹೇಳಿದ್ಲು. ಫೋಟೋ ಕಾಪಿ ತಗೊಂಡು ನೋಡಿದ್ರೆ ಅದರಲ್ಲಿ ಎಪ್ಪತ್ತೈದು ಅಂಕಗಳು ಅಂತ ನಮೂದಿಸಿದ್ದಾರೆ. ಆದರೆ ನಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇಪ್ಪತ್ತೈದು ಅಂಕಗಳು ಅಂತ ಕೊಟ್ಟಿದ್ದಾರೆ.
ಇನ್ನು ಪೋಷಕರಿಗೆ ಮಗಳ ಭವಿಷ್ಯದ ಬಗ್ಗೆ ಆತಂಕ ಶುರುವಾಗಿದ್ದು, ಪೋಷಕರು ಉತ್ತರ ಪತ್ರಿಕೆಯ ಫೋಟೋ ಕಾಪಿ ಪಡೆದುಕೊಂಡಿದ್ದಾರೆ. ಫೋಟೋ ಕಾಪಿಯಲ್ಲಿ ವಿದ್ಯಾರ್ಥಿನಿ ಎಪ್ಪತ್ತೈದು ಅಂಕ ಪಡೆದುಕೊಂಡಿರೋದು ಸಾಬೀತಾಗಿದ್ದು, ಸದ್ಯ ಪೋಷಕರು ಪರೀಕ್ಷಾ ಮಂಡಳಿಗೆ ಇದನ್ನ ಸರಿಪಡಿಸಿಕೊಡುವಂತೆ ಮನವಿ ನೀಡಿದ್ದಾರೆ. ಒಟ್ನಲ್ಲಿ ಪರೀಕ್ಷಾ ಮಂಡಳಿಯ ಎಡವಟ್ಟು ವಿದ್ಯಾರ್ಥಿಗಳಿಗೆ ಟೆನ್ಷನ್ ಹೆಚ್ಚಿಸಿದ್ದು, ಏನಾಗುತ್ತೋ ಏನೋ ಅನ್ನೋ ಆತಂಕದಲ್ಲೇ ದಿನ ಕಳೆಯೋ ಸ್ಥಿತಿ ನಿರ್ಮಾಣವಾಗಿರೋದಂತೂ ಸತ್ಯ. Charan Moodbidri, Metro Bureau, Guarantee News, Bengaluru.
ಚಲಿಸುತ್ತಿರುವ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ನಡೆದಿದೆ. ತಾಲೂಕಿನ ಹತ್ತರ್ಗಿ ಬಳಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಈ ಒಂದು ಘಟನೆ ನಡೆದಿದ್ದು, ಬೆಳಗಾವಿಯಿಂದ ಚಿಕ್ಕೋಡಿಗೆ ಆಗಮಿಸುತ್ತಿದ್ದ K A forty two F zero eight zero six ನಂಬರ್ನ ಬಸ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಚಲಿಸುತ್ತಿದ್ದ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಕಂಡ ಕೂಡಲೇ ಸಮಯ ಪ್ರಜ್ಞೆ ಮೆರೆದ ಚಾಲಕ ತಕ್ಷಣ ಬಸ್ ನಿಲ್ಲಿಸಿ ತಕ್ಷಣ ಎಲ್ಲಾ ಪ್ರಯಾಣಿಕರನ್ನು ಬಸ್ನಿಂದ ಕೆಳಗಿಳಿಸಿದ್ದಾನೆ. ಸ್ಥಳಕ್ಕೆ ಅಗ್ನಿಶಾಮಕ ವಾಹನ ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯವನ್ನ ಮಾಡಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಯಾರಿಗೂ ಯಾವುದೇ ತೊಂದರೆಯಾಗಿಲ್ಲ.
ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಘಟನೆಯ ದೃಶ್ಯವನ್ನು ಪ್ರಯಾಣಿಕರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಮಧ್ಯವರ್ತಿಯಿಂದ ಹಣ ಪಡೆದ ಆರೋಪದ ಮೇಲೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಪೊಲೀಸ್ ಠಾಣೆ ಠಾಣೆಯ ಪಿಎಸ್ಐ ಅನ್ನು ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದ್ದಾರೆ. ಪಿಎಸ್ಐ ಸುನೀಲ್ ಕುಮಾರ್ ಲೋಕಾಯುಕ್ತ ಅಧಿಕಾರಿಗಳಿಂದ ವಿಚಾರಣೆಗೆ ಒಳಪಡಿಸಲಾಗಿದೆ. ಆದರೆ ಅಕ್ರಮ ಹಣ ಪಡೆದುಕೊಂಡಿಲ್ಲ ಎಂದು ಪಿಎಸ್ಐ ಸುನೀಲ್ ಕುಮಾರ್ ವಾದವನ್ನು ಮಾಡಿದ್ದಾರೆ. ಬೂದಿಕೋಟೆ ಪೊಲೀಸ್ ಠಾಣೆ ಬಾಗಿಲು ಹಾಕಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ರೇಣುಕಾ ಅವರಿಂದ ವಿಚಾರಣೆಯನ್ನು ಮಾಡಲಾಗಿದೆ. ಗೊಲ್ಲಹಳ್ಳಿಯ ನಾರಾಯಣಸ್ವಾಮಿ ಎಂಬುವವರ ಬೈಕ್ ಬಿಡುಗಡೆ ಹತ್ತು ಸಾವಿರ ಹಣಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ರಾಮಚಂದ್ರ ಎಂಬುವವರ ಮೂಲಕ ಹಣ ಪಡೆದಿದ್ರು ಎಂಬ ಆರೋಪವಿದ್ದು, ಪಿಎಸ್ಐ ಸುನಿಲ್ ಕುಮಾರ್ ಹಾಗೂ ರಾಮಚಂದ್ರ ಇಬ್ಬ ಇಬ್ಬರನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯ ಬೀಗ ಒಡೆದು ಯುಪಿಎಸ್ ಬ್ಯಾಟರಿ ಕಳ್ಳತನ ಮಾಡಿದ ಘಟನೆ ತ್ಯಾಮಗೊಂಡ್ಲು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಗ್ರಾಮದಲ್ಲಿ ಇಂಥದ್ದೊಂದು ಘಟನೆ ಸಂಭವಿಸಿದೆ. ಎಪ್ಪತ್ತೆಂಟು ಸಾವಿರ ರೂಪಾಯಿ ಮೌಲ್ಯದ ಯುಪಿಎಸ್ ಸಮೇತ ಬ್ಯಾಟರಿಯನ್ನು ಕೂಡ ಕಳ್ಳತನ ಮಾಡಲಾಗಿದೆ. ತ್ಯಾಮಗೊಂಡ್ಲು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಕಳ್ಳರ ಬಂಧನಕ್ಕೆ ಪೊಲೀಸರು ಜಾಲ ಬೀಸಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಶಿವಾನಂದ ಪಾಟೀಲ್ ನಡುವೆ ರಾಜೀನಾಮೆ ವಾಗ್ವಾದ ಜೋರಾಗಿದೆ. ಇದೇ ವಿಚಾರವಾಗಿ ಚಿಕ್ಕೋಡಿಯಲ್ಲಿ ಪ್ರತಿಕ್ರಿಯಿಸಿರುವ ಕಾಗವಾಡದ ಶಾಸಕ ರಾಜು ಕಾಗೆ, ನಾಲಿಗೆಯಲ್ಲಿ ಹಿಡಿತದಲ್ಲಿ ಇದ್ರೆ ಒಳ್ಳೆಯದು ಎಂದಿದ್ದಾರೆ. ದ್ವೇಷ ರಾಜಕಾರಣ ಎಂದಿಗೂ ಕೂಡ ಸರಿಯಲ್ಲ. ಯತ್ನಾಳ್ ಚಾಲೆಂಜ್ ಸಚಿವ ಶಿವಾನಂದ ಪಾಟೀಲ್ ಸ್ವೀಕರಿಸಿದ್ದಾರೆ. ಶಿವಾನಂದ ಪಾಟೀಲ್ ಮನೆತನದ ಬಗ್ಗೆ ಮಾತನಾಡುವುದು ತಪ್ಪು. ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಅವರು ಆಡಿದ ಮಾತಿನಂತೆ ನಡೆದುಕೊಳ್ಳಬೇಕು ಎಂದು ರಾಜು ಕಾಗೆ ಹೇಳಿದ್ದಾರೆ.
ನಮ್ಮ ಸ್ಥಾನಕ್ಕೆ ಶೋಭೆ ತರುವುದಂಥದ್ದಲ್ಲ. ಇಂಥ ಶಬ್ದವನ್ನು ಬಳಕೆ ಮಾಡಬಾರದು. ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ದೇವೆ. ಎರಡು ಲಕ್ಷ ಜನರ ಪ್ರತಿನಿಧಿಗಳು ನಾವು. ನಮ್ಮ ಮೇಲೆ ಜನ ಒಂದು ನಂಬಿಕೆ ಇಟ್ಟು ಒಂದು ಮಾಡಿರ್ತಾರೋ, ಇದು ನಾವೇ ಈ ತರ ಪ್ರತ್ಯ ಆರೋಪ ಪ್ರತ್ಯಾರೋಪ ಅನ್ಪಾರ್ಲಿಮೆಂಟರಿ ವರ್ಡ್ ಅನ್ನ ಬಳಕೆ ಮಾಡಿದ್ದಾದ್ರೆ ಜನಸಾಮಾನ್ಯರ ಮೇಲೆ ಏನ್ ನಾವು ಬಯಸ್ಲಿಕ್ಕೆ, ಜನರಿಂದ ಏನ್ ಬಯಸ್ಲಿಕ್ಕೆ ಸಾಧ್ಯ, ಒಳ್ಳೆ ಬಯಸ್ಲಿಕ್ಕೆ ಸಾಧ್ಯ ಆಗ್ತೈತಿ? ಇದು ಇಂಥವು ಮುಂದಿನ ದಿನಮಾನಗಳಲ್ಲಿ ಮರುಕಳಿಸಬಾರದು ಅನ್ನುವಂಥದ್ದೇ ನನ್ನ ವೈಯಕ್ತಿಕ. ಅವ್ರು ಮತ್ತೆ ಅವ್ರು ಚಾಲೆಂಜ್ ಮಾಡಿದಾರು ಸಿದ್ನಾಳ ಯತ್ನಾಳ್ ಅವರು, ನಾ ನೀ ರಾಜೀನಾಮೆ ಕೊಟ್ಟಿದ್ದೆ ಬಾ ಅಲ್ಲಿ ಎಲೆಕ್ಷನ್ ಮತ್ತೆ ಅವ್ರು ಅವ್ರಿಗೂ ಸ್ವಾಭಿಮಾನ ಐತಿ, ಬರ್ಲಿ ನೋಡೋಣ ಅಂತ ಇದ್ದಾರು. ಮತ್ತೆ ಮಾಡ್ಬೇಕು ಎಲೆಕ್ಷನ್. ಅವ್ರನ್ನ ಕೇಳ್ಬೇಕಲ್ಲ ಇನ್ನ ಅವ್ರ ಶಿವಾನಂದ ಪಾಟೀಲ್ ಕೇಳಿದಾರಲ್ಲ, ನಾ ಕೊಟ್ಟಿದ್ದೇನೆ ನೀವು ಯಾವಾಗ ಕೊಡ್ತೀಯಪ್ಪ, ಅಕ್ಸೆಪ್ಟ್ ಮಾಡ್ಲಕ್ಕ ಹಚ್ಚನ, ಮತ್ತೆ ಚುನಾವಣೆಗೆ ಹೋಗೋಣ, ನೀವು ಎಲ್ಲಿ ಹೇಳ್ತಾರೆ ಎಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೇವೆ ಅಂತ ಹೇಳಿದಾರಲ್ಲ. ಅದು ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಇವರು ನಮ್ಮನ್ನ ನಮ್ಮ ತಪ್ಪು ತಡೆಗಳನ್ನು ಕಂಡು ಹಿಡಿದು ಸರಿಪಡಿಸುವಂತ ವಿರೋಧ ಪಕ್ಷದವ್ರ ಕೆಲಸ.
ಮಾನ್ಸೂನ್ ಆಗಮನಕ್ಕೂ ಮುನ್ನವೇ ರಾಜ್ಯದಲ್ಲಿ ಈ ವರ್ಷ ಮುಂಗಾರು ಪೂರ್ವ ಮಳೆ ಜೋರಾಗಿದೆ. ಇದರ ಜೊತೆ ಮುಂದಿನ ದಿನಗಳಲ್ಲಿ ಮುಂಗಾರು ಮಳೆ ಭರ್ಜರಿಯಾಗಿ ಇಳಿಯಲಿದೆ ಅನ್ನೋ ಮಾಹಿತಿ ನೀಡಿದೆ. ಈ ವರ್ಷ ಹೇಗಿರಲಿದೆ ಮುಂಗಾರು ಮಳೆ, ಬನ್ನಿ ನೋಡೋಣ.
ಈ ಬಾರಿ ಮಳೆಗಾಲ ತರಲಿದೆ ಹರ್ಷೋತ್ಸವ. ಮೂರು ತಿಂಗಳಲ್ಲಿ ಸಾವಿರ ಮಿಲಿಮೀಟರ್ ವರ್ಷಧಾರೆ ಸಾಧ್ಯತೆ. ಕೃಷಿ ಕ್ಷೇತ್ರಕ್ಕೆ ಕೃಪೆ ತೋರಿಸ್ತಾನ ಮಳೆರಾಯ? ಎಸ್, ನೈಋತ್ಯ ಮಾನ್ಸೂನ್ ಆಗಮನದ ಮುನ್ನವೇ ರಾಜ್ಯದಲ್ಲಿ ವರ್ಷ ಮುಂಗಾರು ಮಳೆ ಆಶಾಭಾವ ಮೂಡಿಸಿದೆ. ಈ ಬಾರಿ ವಾಡಿಕೆಗಿಂತ ಹೆಚ್ಚು ಪೂರ್ವ ಮುಂಗಾರು ಮಳೆಯಾಗಿದೆ. ಈ ನಡುವೆ ಜನರಿಗೆ ಗುಡ್ ನ್ಯೂಸ್ ಎನ್ನುವಂತೆ ಈ ಬಾರಿಯ ಮಳೆಗಾಲದಲ್ಲಿ ದೇಶಾದ್ಯಂತ ಉತ್ತಮ ಮಳೆ ಆಗಬಹುದು ಎಂದು ಹವಾಮಾನ ಇಲಾಖೆ ಭವಿಷ್ಯ ನುಡಿ ನುಡಿದಿದೆ. ಇನ್ನು ಈ ಬಾರಿ ಮಳೆಗಾಲದ ಅವಧಿಯಲ್ಲಿ ಕರ್ನಾಟಕದಾದ್ಯಂತ ಸಾವಿರ ಮಿಲಿಮೀಟರ್ಗೂ ಅಧಿಕ ಮಳೆಯಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದ್ದು, ಈ ಮಳೆಯು ಕೃಷಿ ಚಟುವಟಿಕೆಗೆ ವರದಾನವಾಗಲಿದೆ. ವಾಡಿಕೆಗಿಂತ ರೈತರು ಹೆಚ್ಚು ಬೆಳೆ ಬೆಳೆಯಬಹುದು. ಅಂದ್ರೆ ಕಳೆದ ಬಾರಿ ಎಂಬತ್ತೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಮಾಡಿದ್ರೆ ಈ ಬಾರಿ ಸುಮಾರು ಎಂಬತ್ತೆರಡು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಮಾಡುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ.
ಜೂನ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ. ದಕ್ಷಿಣ ಒಳನಾಡಿನಲ್ಲಿ ಜೂನ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ವಾಡಿಕೆಯಂತೆ ಮಳೆಯಾಗುವ ಸಾಧ್ಯತೆ ಇದೆ. ಮೇ ತಿಂಗಳಲ್ಲಿ ಕೂಡ ವಾಡಿಕೆಯಂತೆ ಮಳೆಯಾಗುವ ಸಾಧ್ಯತೆ ಇದೆ. ಈ ವರ್ಷ ಒಳ್ಳೆಯ ಮ ಇದು ಉತ್ತಮವಾಗಿ ಮಳೆಯಾಗುವ ನಿರೀಕ್ಷಣೆ ಇರುವುದರಿಂದ ಕೃಷಿಯಲ್ಲಿ ಕೂಡ ನಾವು ಚೆನ್ನಾಗಿ ಆಗಬಹುದು ಈ ವರ್ಷ.
ಎಲ್ಲಿ ಎಷ್ಟು ಮಳೆ ಆಗಬಹುದು? ಕರಾವಳಿ ಜಿಲ್ಲೆಗಳಲ್ಲಿ ಮೂರು ಸಾವಿರದ ನೂರ ಒಂದು ಮಿಲಿಮೀಟರ್ ಮಳೆ, ಮಲೆನಾಡು ಜಿಲ್ಲೆಗಳಲ್ಲಿ ಸಾವಿರದ ಐನೂರ ಐವತ್ತಾರು ಮಿಲಿಮೀಟರ್ ಮಳೆ, ಬೆಂಗಳೂರು ನಗರ ಸೇರಿ ಹಲವೆಡೆ ಮುನ್ನೂರ ಅರವತ್ತೊಂಬತ್ತು ಮಿಲಿಮೀಟರ್ ಮಳೆ, ಉತ್ತರ ಕರ್ನಾಟಕ ಭಾಗದಲ್ಲಿ ನಾನೂರ ಎಪ್ಪತ್ತೊಂಬತ್ತು ಮಿಲಿಮೀಟರ್ ಮಳೆ. ಒಟ್ಟಾರೆ ಈ ಬಾರಿ ಮಳೆಗಾಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆಯಾಗಲಿದ್ದು, ಈ ಮುಂಗಾರು ಮಳೆಯು ಕೃಷಿ ಚಟುವಟಿಕೆಗೂ ಸಹಕಾರಿಯಾಗಿದೆ. ಮಳೆಯ ಪ್ರಮಾಣದ ಹೆಚ್ಚಳದಿಂದ ಯಾವುದೇ ಅನಾಹುತಗಳು ನಡೆಯದೆ ಈ ಮಳೆಗಾಲ ರೈತರಿಗೆ, ಜನರಿಗೆ ಲಾಭ ತಂದುಕೊಡುತ್ತಾ ಅಂತ ಕಾದು ನೋಡಬೇಕಿದೆ. Shami Shetty, Metro Bureau, Guarantee News.
ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಸುಹಾಸ್ ಹಿಂದೂ ಸಂಘಟನೆ ಕಾರ್ಯಕರ್ತ ಎಂದು ಬೆಂಬಲಿಸಲು ಬಿಜೆಪಿ ಹೊರಟಿದೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಸುಹಾಸ್ ಹಿಂದೂ ಹಿಂದೂ ಕಾರ್ಯಕರ್ತನಲ್ಲ ಎಂದು ಕೌಂಟರ್ ಕೊಡ್ತಿದ್ದಾರೆ.
ಸುಹಾಸ್ ಶೆಟ್ಟಿ ಹತ್ಯೆ, ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಸಮರ. ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿನ, ಬಿಜೆಪಿ ಗರಂ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹಿಂದೂಗಳಿಗೆ ರಕ್ಷಣೆ ಇರಲ್ಲ ಅಂತ ಬಿಜೆಪಿಯ ನಾಯಕರು ವಾಕ್ಸಮರ ನಡೆಸಿದ್ದಾರೆ. ಬಜರಂಗದಳದ ಮುಖಂಡ ಸುಹಾಸ್ ಕೊಲೆಗೆ ಸರ್ಕಾರದ ಓಲೈಕೆ ರಾಜಕಾರಣವೇ ಕಾರಣ ಅಂತ ಆರೋಪಿಸುತ್ತಿದೆ. ಆದರೆ ಕಾಂಗ್ರೆಸ್ ಆತ ಹಿಂದೂ ಅಷ್ಟೇ, ಹಿಂದೂ ಕಾರ್ಯಕರ್ತ ಅಲ್ಲ, ಒಬ್ಬ ರೌಡಿ ಶೀಟರ್ ಅಂತ ವಾದ ಮಾಡ್ತಿದ್ದಾರೆ. ಇದು ಬಿಜೆಪಿಯನ್ನ ಮತ್ತೆ ಕೆಣಕಿದಂತೆಯಾಗಿದೆ. ಸುಹಾಸ್ ಹತ್ಯೆ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ ಅಂತ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. ಸಾವಿನ ಮನೆಯಲ್ಲಿ ಬಿಜೆಪಿ ತಮ್ಮ ರಾಜಕೀಯ ಲಾಭವನ್ನ ಪಡೆದುಕೊಳ್ತಾ ಇದೆ, ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸಲು ಪ್ರಯತ್ನ ಪಡ್ತಿದೆ ಅಂತ ದಿನೇಶ್ ಗುಂಡೂರಾವ್ ಗಂಭೀರ ಆರೋಪ ಮಾಡಿದ್ದಾರೆ.
ಅವ್ರಿಗೇನಂತ ಹೇಳಿದ್ರೆ, ಧರ್ಮದ ಹೆಸರು ಉಪಯೋಗಿಸ್ಕೊಂಡು ಈ ಒಂದು ಏನು ಅನೈತಿಕ ಚಟುವಟಿಕೆ ಮಾಡೋದಕ್ಕೆ ಒಂದು ರಕ್ಷಣೆ. ಈಗ ರೌಡಿ ಶೀಟ್ರು ಸುಹಾಸ್ ಶೆಟ್ಟಿ ಇಬ್ಬರನ್ನು ಮರ್ಡರ್ ಮಾಡಿದ್ದಾನೆ, ಒಬ್ಬ ಹಿಂದೂನ್ ಮರ್ಡರ್ ಮಾಡಿದ್ದಾನೆ, ಒಬ್ಬ ಮುಸ್ಲಿಂ ಮರ್ಡರ್ ಮಾಡಿದ್ದಾನೆ ಅಂತ ಆರೋಪಿಯಾಗಿದ್ದಾನೆ. ಸೊ ಅದನ್ನು ಯಾರೂ ಮಾತಾಡೋದಿಲ್ಲ. ಕೇವಲ ಹಿಂದೂ ಕಾ ಹಿಂದೂ ಕಾರ್ಯಕರ್ತ ಅಂತ ಉಪಯೋಗ ಮಾಡಬಾರ್ದು ನಾನೇ ಹೇಳಿದ್ದೀನಿ. ಹಿಂದೂ ಕಾರ್ಯಕರ್ತ ಅಂದರೆ ಏನು ಅರ್ಥ? ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ ಅಂತ ಹೇಳಿ, ಹಿಂದುತ್ವವಾದಿಯ ಕಾರ್ಯಕರ್ತ ಅಂತ ಹೇಳಿ. ಅದು ಹಿಂದೂ ಅಂತ ಹೇಳುವಂಥದ್ದು ಅದೊಂದು ಸಂಸ್ಥೆ ಅಲ್ಲ, ಸಂಘಟನೆ ಅಲ್ಲ. ಹಿಂದೂ ಅಂದರೆ ಒಂದು ಧರ್ಮ.
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕರ್ನಾಟಕ ರಾಜ್ಯ ಗೂಂಡಾ ರಾಜ್ಯವಾಗಿದೆ. ಸರ್ಕಾರದ ಕುಮ್ಮಕ್ಕಿನಿಂದ ಪದೇ ಪದೇ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರು ಟಾರ್ಗೆಟ್ ಆಗ್ತಿದ್ದಾರೆ. ಸುಹಾಸ್ ಕೊಲೆ ವಿಚಾರವನ್ನ ಸ್ಪೀಕರ್ ಯುಟಿ ಖಾದರ್ ಡೈವರ್ಟ್ ಮಾಡಲು ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಆರೋಪಿಸಿದ್ದಾರೆ. ಅಲ್ಲದೆ ಸುಹಾಸ್ ಮರ್ಡರ್ ಕೇಸನ್ನ ಎನ್ಐಎ ತನಿಖೆಗೆ ಒಪ್ಪಿಸುವಂತೆ ಒತ್ತಾಯಿಸಿದ್ದಾರೆ.
ರೌಡಿ ಶೀಟರ್ಸ್ ಎಲ್ಲ ಹಿಂದೂ ಸಂಘಟನೆ ಸೇರ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರೇ, ಏನ್ ಮಾತಾಡ್ತಿದ್ದೀರಿ? ನಾನು ಹಿಂದೂ ಸಂಘಟನೆಯವಳು, ಇಲ್ಲಿ ಕೂತಿರುವಂತ ನಾವೆಲ್ಲರೂ ಕೂಡ ಹಿಂದೂ ಸಂಘಟನೆಯವರು. ನೀವು ನಮ್ಮನ್ನ ರೌಡಿ ಶೀಟರ್ ಅಂತ ಚಾರ್ಜ್ ಮಾಡಿ ನೋಡೋಣ, ಧೈರ್ಯ ಇದೆಯಾ ನಿಮ್ಗೆ? ಏನ್ ಮಾತಾಡ್ತಾ ಇದ್ದೀರಿ ನೀವು? ರೌಡಿ ಶೀಟರ್ಸ್ ಹಿಂದೂ ಸಂಘಟನೆ ಸೇರ್ತಾರಂತೆ.
ಸುಹಾಸ್ ಶೆಟ್ಟಿ ಹತ್ಯೆ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಆದರೆ ಮಂಗಳೂರಿನಲ್ಲಿ ಕ್ಷಣ ಕ್ಷಣಕ್ಕೂ ಟೆನ್ಷನ್ ಇದೆ. ರಾಜಕಾರಣಿಗಳು ಮಾತ್ರ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. Kavana Shivanna, political bureau, Guarantee News, Bengaluru.
ಇದಾಗಿತ್ತು ಈ ಹೊತ್ತಿನ ನೈಟ್ ಎಡಿಷನ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಶುಭರಾತ್ರಿ.
ನನ್ನ ಬೀಳ್ಸಿದ್ದು. ಸ್ನಾನ ಮಾಡ್ಕೊಂಡು ಬಂದ್ರೆ ಈಗ ನೋಡು, ಹಿಟ್ಟು ಚೆಲ್ಲಿದ್ದಾಳೆ.
ಅತ್ತೆ ಸೊಸೆ ಜಗಳ, ಪೈಸಾ ವಸೂಲ್ ಡ್ರಾಮಾ ಸೀನು.
ಹೂ ಕೊಟ್ಟವಳು ಪ್ಲಾನ್ ಮಾಡಿ ಎಲ್ಲ ನನ್ನ ಮೇಲೆ ಸುರಿದಿದ್ದಾಳೆ.